ವಿದ್ಯಾರ್ಥಿಗಳೇ, ನಿಮಗೆ ದೃಶ್ಯ ತಲೆದಂಡ ನಾಟಕದ ದೃಶ್ಯ ಎರಡಕ್ಕೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ದಿನ ನಾನು ದೃಶ್ಯ ಒಂದರ ಬಗ್ಗೆ ಮಾತಾಡಿದ್ದೆ. ನಿಮ್ಮೆಲ್ಲರ ಹತ್ರನೂ ಟೆಕ್ಸ್ಟ್ ಬುಕ್ ಇದೆ ಅಂತ ನಾನು ಅಂದ್ಕೊತೀನಿ. ಇವತ್ತು ದೃಶ್ಯ ಎರಡನ್ನು ಮಾತಾಡ್ತಾ ಹೋಗೋಣ. ದೃಶ್ಯ ಒಂದಾಗಿ ಎರಡನೇ ದೃಶ್ಯ ಬರೋ ಅಷ್ಟೊತ್ತಿಗೆ ಹತ್ತು ದಿನ ಕಳೆದಿದೆ. ಹತ್ತು ದಿನಗಳ ಹಿಂದಿನಿಂದ ಏನಾಗಿತ್ತು ಅನ್ನೋದನ್ನು ಈ ದೃಶ್ಯದಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತದೆ. ಇದು ನಡೆಯುವ ಸ್ಥಳ ಎಲ್ಲಪ್ಪ ಅಂದರೆ ಬಿಜ್ಜಳನ ಅರಮನೆಯ ರಾಣಿ ರಂಭಾವತಿಯ ಅಂತಃಪುರ. ಅಂದರೆ ಅಂತಃಪುರ ಅಂದರೆ ರಾಣಿಯರು ವಾಸ ಮಾಡ್ತಕ್ಕಂಥ ಜಾಗವನ್ನು ಅಂತಃಪುರ ಅಂತ ಕರೀತಾರೆ. ಅಲ್ಲಿ ರಂಭಾವತಿ ಮಂಚದ ಮೇಲೆ ಕುಳಿತು ಗೋಡೆಗೆ ಒರಗಿದ್ದಾಳೆ. ಅವಳ ಪ್ರಕೃತಿ ಚೆನ್ನಾಗಿಲ್ಲ. ಪ್ರಕೃತಿ ಅಂದರೆ ದೇಹ ಅಂತ, ಆರೋಗ್ಯ ಸರಿಯಾಗಿಲ್ಲ ಎಂಬುದು ಅವಳು ಸ್ಪಷ್ಟವಾಗಿ ಕಾಣಿಸುತ್ತೆ. ಸೋವಿದೇವ ಅವನು ರಂಭಾವತಿಯ ಮಗ, ಬಿಜ್ಜಳನ ಮಗ, ಯುವರಾಜ. ಅವನು ವಯಸ್ಸು ಸುಮಾರು ಇಪ್ಪತ್ತು ವರ್ಷ. ಅವನು ಆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಶತಪಥ ಹಾಕುತ್ತಿದ್ದಾನೆ. ಶತಪಥ ಅಂದರೆ ಒಂದೇ ಸುಮ್ಮನೆ ಓಡಾಡ್ತಾ ಇದ್ದಾನೆ ಅಂತ. ಅಂತಃಪುರದ ಕೋಣೆಗೆ ಹೊಂದಿಕೊಂಡೇ ಒಂದು ದೇವರ ಕೋಣೆ ಇದೆ. ಅದರಲ್ಲಿ ರಾಜವಂಶಕ್ಕೆ ಸರಿ ಎನಿಸಬಹುದಾದಷ್ಟು, ಅಂದರೆ ಸ್ವಲ್ಪ ಡಿಗ್ನಿಫೈಡ್ ಆಗಿ ಚೆನ್ನಾಗಿ ಕಾಣಿಸುವಂಥ ದೊಡ್ಡ ಗಾತ್ರದ ಶಿವಲಿಂಗ ಶಿವಲಿಂಗ ಇದೆ. ಅದು ಪೂಜೆ ಮಾಡ್ತಾ ಇದ್ದಾನೆ ದಾಮೋದರ ಭಟ್ಟ. ಅವನ ವಯಸ್ಸು ಸುಮಾರು ಮೂವತ್ತೈದು. ಪೂಜೆ ಮಾಡ್ತಾ ಇದ್ದಾನೆ. ಆಗ ಸೋವಿದೇವ ಆ ವಿಚಾರವನ್ನು ಅವನು ತಾಯಿ ಹತ್ರ ಹೇಳ್ಕೊತಾನೆ. ಅವರನ್ನು ಸಿಗದಾಕ್ಬೇಕಾಯಿತು, ಬೇಟೆ ನಾಯಿಗೆ ಉಣಿಸ್ತಿದ್ದೆ ಅಂತಂದಾಗ ರಂಭಾವತಿ, ಯಾಕಪ್ಪ ಸಿಟ್ಟು ಮಾಡ್ಕೊತೀಯ, ಶರಣರನ್ನು ಯಾಕೆ ಎದುರಾಕ್ಕೊಂತೀಯ ಅಂತೇಳಿ ಅವನಿಗೆ ಸಮಾಧಾನ ಮಾಡ್ತೀಯ. ಆದರೆ ಸೋವಿದೇವ ಅದಕ್ಕೆ ತಾಯಿಯ ಮಾತಿಗೆ ಒಪ್ತಿಲ್ಲ. ಏಕೆಂದರೆ ಅವನಿಗೆ ಶರಣರ ಮೇಲೆ ತುಂಬ ಕೋಪ ಬಂದಿದೆ. ಕಳಚೂರಿಯ ರಾಜವಂಶದ ರಾಜಪುತ್ರನಾಗಿರ್ತಕ್ಕಂಥ ನನ್ನನ್ನು ಹೀಗೆ ನಗಪಾಟ್ಲು ಮಾಡಿದ್ದಾರೆ. ಹತ್ತು ದಿನಗಳ ಕಾಲ ಇವನನ್ನು ಆ ಭಂಡಾರದ ಒಳಗೆ ಅವನನ್ನು ಕೂಡಿ ಹಾಕಿದ್ರು ಅಂತಕ್ಕಂಥ ಕೋಪ ಅವನಿಗೆ ಬರ್ತದೆ. ಆ ಸಮಯದಲ್ಲಿ ದಾಮೋದರ ಭಟ್ಟ ಅವನು ಪೂಜೆ ಮಾಡಿ ಪ್ರಸಾದ ಆ ಒಂದು ಥರದಕ್ಕೆ ನಮಸ್ಕಾರ ಮಾಡ್ತಾನೆ. ಅಲ್ಲಿ ಮಂಗಳಾರತಿ ಮಾಡ್ತಾನೆ. ಆಗ ಈ ಶರಣರು ಉಸಾಬರಿ ಬೇಡ ಅಂತ ನಾನು ಎಷ್ಟು ಹೇಳಿದ್ರು ಕೇಳೋದಿಲ್ಲ ಅಂಥೇಳಿ ರಂಭಾವತಿ ಅವನಿಗೆ ಮಗನಿಗೆ ಬುದ್ಧಿ ಹೇಳಬೇಕಾದ್ರೆ ಅವನು ಒಂದು ದೊಡ್ಡದಾದ ಆರೋಪ ಮಾಡ್ತಾನೆ. ಆ ಬಸವಣ್ಣ ನಮ್ಮ ಭಂಡಾರವನ್ನು ಸುಲಿತಾ ಇದ್ದಾನೆ. ಅವನು ಸುಮಾರು ಮೂವತ್ತು ಸಾವಿರ ಗದ್ಯಾಣ ಅಂದರೆ ಚಿನ್ನದ ನಾಣ್ಯಗಳನ್ನು ಅವನು ಪಡ್ ವಶಪಡಿಸ್ಕೊಂಬಿಟ್ಟೆ, ಅಂದರೆ ಅವನು ಖರ್ಚು ಮಾಡಿದ್ದಾನೆ, ಅದಕ್ಕೆ ಲೆಕ್ಕ ಸಿಕ್ಕಿಲ್ಲ ಅಂತಕ್ಕಂಥದ್ದು ಅವನ ಆರೋಪ. ಅದು ಹೀಗಿದ್ದರೂ ಅವನನ್ನು ಭಂಡಾರಿ, ಬೊಕ್ಕಸದ ಪ್ರಧಾನಿ ಅಂತೇಳಿ ಅವನನ್ನು ಕರೀತಿದ್ದಾರೆ. ನನ್ನ ತಂದೆಯನ್ನು ಅಂದರೆ ಬಿಜ್ಜಳನನ್ನು ಇವನು ಮಳ್ಳ ಮಾಡಿದ್ದಾನೆ, ಮೂರ್ಖ ಮಾಡಿಬಿಟ್ಟಿದ್ದಾನೆ, ಬುದ್ಧಿಹೀನನಾಗಿ ಮಾಡಿದ್ದಾನೆ ಅಂತಕ್ಕಂಥ ಒಂದು ಆರೋಪ ಇದೆ. ಆದರೆ ಈ ಆರೋಪಕ್ಕೆ ಈ ರಂಭಾವತಿ ಹೇಳ್ತಾಳೆ, ಏನು ಮಾಡಲಪ್ಪ, ನಮ್ಮ ನಿಮ್ಮ ತಂದೆ ನನ್ನ ಮಾತು ಕೇಳೋದಿಲ್ಲ ಅಂತ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸುವಾದ ವಿಚಾರ ಏನಪ್ಪ ಅಂದರೆ, ಅವನನ್ನು ಯುವರಾಜನಾಗಿ ಮಾಡಬೇಕಾಗಿತ್ತು, ಅವನಿಗೆ ಒಳ್ಳೆ ಅಧಿಕಾರ ಕೊಡಬೇಕಾಗಿತ್ತು, ಆದರೆ ಕೊಟ್ಟಿಲ್ಲ ಅಂತಕ್ಕಂಥ ನೋವು ಅವನ್ನ ಕಾಡ್ತಾ ಇದೆ. ಏಕೆಂದರೆ ಬೇರೆ ಈ ರಾಜನ ಇತರ ಹೆಂಡತಿಯರ ಹುಡುಗರಿಗೆಲ್ಲ ಹದಿನೆಂಟು ತುಂಬೋ ವೇಳಕ್ಕೆ ಮಹಾಮಂಡಲೇಶ್ವರನಾಗಿ ಅವರನ್ನು ಬೇರೆ ಕಡೆ ಕಳಿಸ್ಕೊಟ್ಬಿಟ್ಟಿದ್ದಾರೆ. ನೀನು ಹೊಯ್ಸಳ ವಂಶದ ರಾಜಕನ್ಯೆಯಾಗಿರ್ತಕ್ಕಂಥವಳು, ಬಿಜ್ಜಳನ ಪ್ರೀತಿ ರಾಣಿಯಾಗಿರ್ತಕ್ಕಂಥವಳು, ನಿನ್ನ ಮಗನಾಗಿರ್ತಕ್ಕಂಥ ನನಗೆ ಇವತ್ತು ಏನೂ ಇಲ್ಲ, ನನ್ನ ಕೈನಲ್ಲಿ ಗಂಟೆ ಇದೆ ಹೊರತು ಬೇರೆ ಏನೂ ಸಿಗ್ತಿಲ್ಲ ಅಂತಕ್ಕಂಥ ಆರೋಪ ಅದು. ಹಾಗಾಗಿ ಆ ಸಮಯದಲ್ಲಿ ಅವನು ದಾಮೋದರ ಭಟ್ಟನಿಂದ ಒಂದು ಮಾತು ಬರ್ತದೆ. ಸುಮಾರು ಹದಿನೈದು ಸಹಸ್ರ ಶರಣರು ಭಂಡಾರಕ್ಕೆ ಮುತ್ತಿಗೆ ಹಾಕ್ತಾರೆ. ಅವರು ಒಕ್ಕಟ್ಟನ್ನು ನೋಡಬೇಕಾಗಿತ್ತು. ನಾಲ್ಕು ದಿವಸ ಹೆಂಗೆ ಕೂತಿದ್ರು ಹಾಗೆ ಕೂತಿದ್ರು. ಬಸವಣ್ಣ ಬಂದಾದ ಮೇಲೆ ನಾನು ಬಂದೀನಿ, ನೀವು ಮನೆಗೆ ಹೋಗಿ ಅಂದಾಗ ಅವರೆಲ್ಲರೂ ಆ ಧರಣಿ ಬಿಟ್ಟು ಹೋದರು. ಆ ಶರಣರ ಒಳಗೆ ಬಸವಭಕ್ತಿ ಅಂತಕ್ಕಂಥದ್ದು ಇದ್ದಷ್ಟು ಸ್ವಾಮಿ ಭಕ್ತಿ ಇದ್ದರೆ ಇದು ಇನ್ನೆಲ್ಲೋ ವಿಚಾರ ಅಂಥೇಳಿ, ಅಂದರೆ ದೇಶ ದೇಶದ ಬಗ್ಗೆ ಅವರಿಗೆ ಆ ಒಂದು ಭಕ್ತಿ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಬಸವಣ್ಣನ ಬಗ್ಗೆ ಭಕ್ತಿ ಇದೆ ಅಂದಾಗ ರಂಭಾವತಿ ಹೇಳ್ತಾಳೆ, ಯಾವತ್ತೂ ಕೂಡ ಬಸವಣ್ಣ ರಾಜ್ಯಕ್ಕೆ ದ್ರೋಹ ಮಾಡ್ತಕ್ಕಂಥವನು ಅಲ್ಲ ಅಂಥೇಳಿ ಅವಳಿಂದನೂ ಕೂಡ ಬಸವಣ್ಣನಿಗೆ ಪ್ರಶಂಸೆ ಸಿಗ್ತದೆ. ಆದರೆ ಈ ವಿಚಾರ ಮಾತಾಡ್ಬೇಕಾದ್ರೆ ಹೇಗೆ ಇಷ್ಟು ವ್ಯಾಪ್ತಿ ಸಿಕ್ತು, ರಾಜನನ್ನು ಭಂಡಾರದ ಕೀಲಿ ತೆಗೆಸ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೇ ಅಷ್ಟೂ ಜನ ಶರಣರು ಹೇಗೆ ಬಂದರು ಅನ್ನೋದನ್ನು ಅವನು ಆ ಒಂದು ಆ ಒಂದು ಆಶ್ಚರ್ಯವನ್ನು ತೋರಿಸ್ತಾನೆ ಅವನು. ಹೀಗಿದ್ದಾಗ ದಾಮೋದರ ಭಟ್ಟ ಹೇಳ್ತಾನೆ, ಬಸವಣ್ಣನನ್ನು ನಾವು ಹಿಡಿಬೇಕು ಅಂದರೆ ಇಂಥ ಸಣ್ಣ ಪುಟ್ಟ ವಿಚಾರದಲ್ಲಿ ಮಾಡಬಾರ್ದಾಗಿತ್ತು, ದೊಡ್ಡದಾಗಿರ್ತಕ್ಕಂಥ ವಿಚಾರದಲ್ಲೇ ಅವನ ಮೇಲೆ ಆರೋಪ ಮಾಡಬೇಕಾಗಿತ್ತು. ಆ ಸಮಯಕ್ಕೆ ಸರಿಯಾಗಿ ಕಲ್ಲಪ್ಪ ಅಂತೇಳಿ ಆ ಬಿಜ್ಜಳನ ಬಹಳ ನೆಚ್ಚಿನ ಒಬ್ಬ ಅವನು ರಾಜಭಟ, ಅವನ ಕಾವಲುಗಾರ ಬಂದು ಹೇಳ್ತಾನೆ, ರಾಜರು ಬರ್ತಿದ್ದಾರೆ ಅಂತ. ಆ ಬರ್ತಿದ್ದಾರೆ ಅಂದಾಗ ಮಗನೂ ಕೂಡ ಇಲ್ಲಿರಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ ಅಂದಾಗ ಅವನು ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಸೋವಿದೇವ ಹೊರಡ್ತಾನೆ. ಆದರೆ ಆ ಕಲ್ಲಪ್ಪ ಅವನನ್ನು ಅಡ್ಡಗಟ್ಟಿ ಸಬ್ ಸಣ್ಣದರೆ ಸಣ್ಣ ದಣೇರು ಕೂಡ ಇಲ್ಲೇ ಇರಬೇಕು ಅಂತ ಹೇಳ್ತಾರೆ. ಆ ಹೇಳಿದಾಗ ಆ ಸೋವಿದೇವ ನೋಡ್ದ, ನನ್ನ ಮನೆಯಾಗ ನನ್ನನ್ನು ಹೆಂಗೆ ನಡೆಸ್ಕೊತಾರ, ಹಳೇ ನಾಯಿ ಹಂಗ ಅಂತೇಳಿ ಅವನಿಗೆ ಕೋಪ ಬರ್ತದೆ. ಆದರೆ ಬಿಜ್ಜಳ ಅದೇ ಒಂದು ರೋಷದಲ್ಲಿ ಆವೇಶದಲ್ಲಿ ಬರ್ತಾನೆ. ಬಂದಾಗ ಮಗನ ಮೇಲೆ ಅವನು ತುಂಬ ಕೋಪಗೊಂಡಿರ್ತಾನೆ. ಇವನನ್ನು ನಾನಾ ರೀತಿ ಕೆಟ್ಟ ಕೆಟ್ಟ ಮಾತಿಂದ ಬೈತಾನೆ. ನಿನ್ನ ನಿನ್ನ ಕಡೆಯಿಂದ ನಿನ್ನ ದೆಸೆಯಿಂದ ಇವನು ಯಾವತ್ತೂ ಕೂಡ ಉದ್ಧಾರ ಆಗಿಲ್ಲ, ಇವನು ಷಂಡನಾಗಿದ್ದಾನೆ, ಇವನಿಗೆ ಧೈರ್ಯ ಇಲ್ಲ ಅಂತ ಅವನ ಮೇಲೆ ಆರೋಪ ಮಾಡಿ ಮತ್ತೆ ಏನು ಹೇಳ್ತಕ್ಕಂಥದ್ದು ಅಂದರೆ, ನೀವು ಬಸವಣ್ಣ ಊರಾಗಿಲ್ಲದ ವೇಳಾಕ ಅವನ ವಿರುದ್ಧ ವಿಚಾರಣೆ ಶುರು ಮಾಡಬಾರ್ದಿತ್ತು, ಇವನು ಮಾಡಿಸ್ದ. ಆದ್ರೆ ಮ್ಯಾಗ ಬಸವಣ್ಣ ಬಂದ್ರ ಹೆದರಿ ಓಡೋ ಹೊಂಟಾನ ಮನೆಗೆ. ಹದಿನೈದು ಸಾವಿರ ಮಂದಿ ಕಣ್ಣೆದುರಿಗೆ ಬಸವಣ್ಣ ಇವನ ಕೈ ಹಿಡಿದು ಭಂಡಾರದಾಗ ಎಳ್ಕೊಂಡು ಹೋಗಿ ಹೊರಗಿನಿಂದ ಕೀಲೆ ಹಾಕ್ಸಾನ. ನಾ ವಿಜಯಯಾತ್ರೆ ಮುಗಿಸಿ ದಣದು ಹಣ್ಣಾಗಿ ಊರಿಗೆ ಬಂದರೆ ಅಗಸಿ ಬಾಗಿಲ್ದಾಗ ಮೊದಲು ಯಾವ ಸುದ್ದಿ ಕಿವಿಗೆ ಕೇಳಬೇಕು? ಹತ್ತು ದಿವಸ ಆತು ಬಸವಣ್ಣ ಯುವರಾಜರನ್ನ ಕಾರಾಗಾರದಾಗ ಕೂಡಿಸ್ಕೊಂಡಂಗ ಹಿಡ್ಕೊಂಡು ಕುಂತಿದ್ದ.
ಇಂದ ಮುಂಜಾಲೆ ಲೆಕ್ಕ ಬರೆದು ಆದ್ಮ್ಯಾಗ ಬಿಟ್ಟಾನ ಮನೆಗೆ ಹೋಗಾಕ ಅಂತ. ಮತ್ತಿಟ್ಟೆಲ್ಲ ಮಾನ ಕಳ್ಕೊಂಡದಕ್ಕೆ ಕಡೆಗೆ ಏನು ಸಿಕ್ತಂದು? ಒಂದು ಒಡು ಕವಡಿ ಹೆಚ್ಚು ಕಮ್ಮಿ ಆಗಿತ್ತಾ, ಒಂದು ದುಗ್ಗಾಣಿ ಏರುಪೇರು. ಈ ಬಿಜ್ಜಳನ ಈ ಮಾತುಗಳಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗೋದೇನಪ್ಪ ಅಂದರೆ, ಬಿಜ್ಜಳ ಆ ಬಸವಣ್ಣನ ಬಗ್ಗೆ ಬಹಳ ಅಪಾರವಾಗಿರ್ತಕ್ಕಂಥ ಪ್ರೀತಿ ಇಟ್ಕೊಂಡಿದ್ದಾನೆ. ತನ್ನ ಮಗ ಈ ರೀತಿ ಆಗಬಾರದಾಗಿತ್ತು. ಆರೋಪ ಮಾಡಿ ಅವನ ಹತ್ರ ಹದಿನೈದು ದಿನಗಳ ಕಾಲ, ಅಂದರೆ ಅವನ ಹದಿನೈದು ಸಾವಿರ ಮಂದಿ ಕಣ್ಣೆದುರಿಗೆ ಆ ಭಂಡಾರದಲ್ಲಿ ಬಸವಣ್ಣನನ್ನು ಇವನ್ನ ಸೋವಿದೇವನ ಎಳ್ಕೊಂಡೋಗಿ ಹೊರಗಿನಿಂದ ಕೀಲಿಗೆ ಹಾಕಿಸಿ ಅವನನ್ನು ಕೂಡಿಸಿಕೊಂಡು ಲೆಕ್ಕಾಚಾರ ಹಾಕಿ ಒಂದೇ ಒಂದು ರೂಪಾಯಿ ಕೂಡ ವ್ಯತ್ಯಾಸ ಆಗಲಿಲ್ಲ ಅನ್ನೋದನ್ನು ತೋರಿಸ್ಕೊಟ್ಟ. ಅಂದರೆ ಯುವರಾಜನಿಗೆ ಸಿಗಬೇಕಾಗಿರ್ತಕ್ಕಂಥ, ತನ್ನ ಮಗನಿಗೆ ಸಿಗಬೇಕಾಗಿರ್ತಕ್ಕಂಥ ಗೌರವ ಸಿಕ್ಕಿಲ್ಲ ಅಂತಕ್ಕಂಥ ಒಂದು ಆರೋಪ, ಆ ಒಂದು ಬೇಸರ ಬಿಜ್ಜಳನಿಗೆ ಕಂಡು ಬರ್ತದೆ. ಅದೇ ಸರಿ ಸಮಯಾಗಿ ಇಲ್ಲಿ ಇವನನ್ನು ನಾನು ನಾನು ಎಷ್ಟು ಇವನು ವ್ಯರ್ಥನಾಗಿದ್ದಾನೆ, ಇವನಿಗೆ ಪ್ರಜೆಗಳ ದೃಷ್ಟಿಯಲ್ಲಿ ಇವನಿಗೆ ಯಾವುದೇ ರೀತಿಯ ಮರ್ಯಾದೆ ಇಲ್ಲ ಅಂದಾಗ ನಾನು ರಾಜನಾಗ್ತೀನಿ, ನಾನು ಹೋರಾಟ ಮಾಡ್ತೀನಿ, ನಂಗೆ ಅರ್ಧ ಅರ್ಧ ರಾಜ್ಯ ಕೊಟ್ಟರೆ ನಾನು ತೋರಿಸ್ತೀನಿ ಅಂತ ಅಂತೀಯಲ್ಲ, ನೀನು ಮೊದಲು ನೀನು ಈ ರೀತಿ ಧೈರ್ಯವನ್ನು ಕಲ್ತ್ಕೋ ಅಂತೇಳಿ ಇವನನ್ನು ಒದಿ ಅಂತ ಕಲ್ಲಪ್ಪನಿಗೆ ಹೇಳ್ತಾನೆ. ಕಲ್ಲಪ್ಪನನ್ನು ಒದಿ ಅಂತ ಸೋವಿದೇವನಿಗೆ. ಆದರೆ ಎಷ್ಟೇ ಇವನು ಪ್ರಯತ್ನ ಪಟ್ಟರೂ ಒಂದೇ ಒಂದು ಏಟು ಕೂಡ ಆ ಒಂದು ಕಲ್ಲಪ್ಪನ ಮೇಲೆ ಇವನು ಬೀಳ್ಸೋಕ್ಕಾಗೋದಿಲ್ಲ. ಆದರೆ ಅದೇ ಬಿಜ್ಜಳ ಅವನು ಹೊಡೆಯೋಕ್ಕೆ ಹೋಗ್ತಾನೆ. ಅವನು ಅರವತ್ತೆರಡು ವರ್ಷ ಆಗಿದ್ದರೂ ಕೂಡ ಅವನು ತಾನು ನೇರವಾಗಿ ಕಲ್ಲಪ್ಪನ ಮೇಲೆ ಅವನು ಹೊಡೆದಾಗ ಅವನು ತಪ್ಪಿಸ ಅವನನ್ನು ಬಿಜ್ಜಳನ ಏಟನ್ನು ತಪ್ಪಿಸ್ಕೊಳ್ಳೋದಕ್ಕೆ ಈ ಕಲ್ಲಪ್ಪನಿಗೆ ಆಗೋದಿಲ್ಲ. ಅಂದರೆ ಇದು ಅರ್ಥ ಏನಪ್ಪ ಅಂದರೆ, ಇಲ್ಲಿ ಇವನಿಗೆ ವಯಸ್ಸಾಗಿದೆ, ಆದರೆ ನನಗೆ ಶಕ್ತಿ ಕಡಿಮೆ ಆಗಿಲ್ಲ. ಆದರೆ ಸೋವಿದೇವ ಇನ್ನೂ ಚಿಕ್ಕ ವಯಸ್ಸು, ಇಪ್ಪತ್ತು ವರ್ಷ, ಆದರೆ ಅವನಿಗೆ ಚಾಕಚಕ್ಯತೆ ಇಲ್ಲ, ಹೋರಾಟ ಮಾಡ್ತಕ್ಕಂಥ ಮನೋಭಾವ ಇಲ್ಲ ಅಂತಕ್ಕಂಥದ್ದು. ಜೊತೆಗೆ ಬಸವಣ್ಣನ ಬಗ್ಗೆ ಕೂಡ ಇಲ್ಲಿ ಇಲ್ಲಿ ಬಿಜ್ಜಳ ಬಹಳ ಒಳ್ಳೆಯ ಮಾತನ್ನು ಹೇಳ್ತಾನೆ. ಬಿಜ್ಜಳ ಕಲ್ಯಾಣದ ಸಾಮ್ರಾಟ ಇರ್ಬೋದು, ಕಳಚೂರಿಯ ಭುಜಬಲ ಚಕ್ರವರ್ತಿ, ಆದರೆ ನನ್ನ ಜಾತಿ ಯಾವುದು ಅಂತ ಕೇಳಿದ್ರೆ ನಾನು ಎಲ್ಲರ ದೃಷ್ಟಿಯಲ್ಲಿ ನಾನು ಕ್ಷೌರಿಕನದು. ಹತ್ತು ತಲೆ ಪಾಳುಗಾರರಾಗಿ ಪಾಳೆಗಾರರಾಗಿ ಆಳಿದ್ವಿ, ಐದು ತಲೆ ಮಂಗಳವಾಡದ ಮಹಾಮಂಡಲೇಶ್ವರಾಗಿ ಆಡಳಿತ ನಡೆಸಿದ್ವಿ, ಚಾಲುಕ್ಯರಿಂದ ಹೆಣ್ಣು ತಂದ್ವಿ, ಹೊಯ್ಸಳರಿಂದ ಹೆಣ್ಣು ತಂದ್ವಿ, ಬ್ರಾಹ್ಮಣರಿಗೆ ಲಕ್ಷಾಂತರ ಗೋವು ದಾನ ಮಾಡಿ ನಾವು ಕ್ಷತ್ರಿಯರು ಅಂತಕ್ಕಂಥ ಹಣೆಪಟ್ಟೆ ಕಟ್ಟಿಸಿಕೊಂಡಿದ್ರೂ ಕೂಡ ನನ್ನ ಜಾತಿಯ ಬಗ್ಗೆ ಇನ್ನೂ ಕೂಡ ಜನರಿಗೆ ಆ ಒಂದು ಆಲೋಚನೆ ಹೋಗಿಲ್ಲ. ಇವನು ಕ್ಷೌರಿಕ ಅಂತಕ್ಕಂಥದ್ದನ್ನೇ ಅವ್ರ ಮುಂದೆ ಇದೆ. ನನ್ನ ಆಡಳಿತ ಅಂತಕ್ಕಂಥದ್ದು ಏನೂ ಕೆಲಸಕ್ಕೆ ಬರ್ತಿಲ್ಲ. ಆದರೆ ಬಸವಣ್ಣ ಯಾವತ್ತೂ ಕೂಡ ನನ್ನ ಜಾತಿಯ ಬಗ್ಗೆ ಅವನು ನನ್ನನ್ನು ಈ ರೀತಿ ತಡೆದು ಮಾತಾಡಿಸಿಲ್ಲ.
ಇವನನ್ನು ಯಾವತ್ತೂ ಕಾರಣಕ್ಕೂ ನಾನು ಕೀಳು ಅಂತ ಕಂಡಿಲ್ಲ, ಎಲ್ಲರನ್ನೂ ಸಮಾನವಾಗಿರ್ತಕ್ಕಂಥ ದೃಷ್ಟಿಯಿಂದ ನೋಡ್ಕೊಂಬಂದಿದ್ದಾನೆ. ಹಾಗಾಗಿ ನಾನು ಅವನಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಾನ್ಯತೆಯನ್ನು ಕೊಡ್ತೀನಿ, ಆ ಒಂದು ವರ್ಣಾಶ್ರಮ ಧರ್ಮವನ್ನು ಬೇರು ಸಹಿತ ಕಿತ್ತಾಕ್ತೀನಿ ಅಂತಕ್ಕಂಥದ್ದು. ಎಲ್ಲ ಜಾತಿಯ ಜನರನ್ನೂ ಸೇರಿಕೊಂಡಿದ್ದಾನೆ. ಅದು ಆ ಅಲ್ಲಮಪ್ರಭು ಮಾತಾಡ್ತಕ್ಕಂಥ ಮಾತಿನಲ್ಲಿ ಅಮೃತದ ಆ ಒಂದು ಸವಿ ಇದೆ. ಚೆನ್ನಯ್ಯ, ಜೇಡರದಾಸಿಮಯ್ಯ, ಅಕ್ಕ ಮಹಾದೇವಿ, ಒಬ್ಬರ ಇಬ್ಬರ ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ತಾರೆ, ಹಾಡ್ತಾರೆ, ಅವರು ಮಾಡ್ತಾರೆ, ಎಲ್ಲ ಜೊತೆಯಾಗಿರ್ತಾರೆ, ಚಿಂತನೆ ಮಾಡ್ತಾರೆ. ಹೀಗಾಗಿ ಕಾಶ್ಮೀರದ ರಾಜ ಕೂಡ ಬಂದರೆ ಅವನು ನನ್ನ ಆ ಆಸ್ಥಾನಕ್ಕೆ ಬರೋದಿಲ್ಲ, ನನ್ನ ಓಲಗಕ್ಕೆ ಬರೋದಿಲ್ಲ, ಅವನು ನೇರವಾಗಿ ಬಸವಣ್ಣನ ಮಹಾಮನೆಗೆ ಹೋಗ್ತಾನೆ. ಹಾಗಾಗಿ ಅಂತಹ ಬಸವಣ್ಣ ನನ್ನ ಊರಿನಲ್ಲಿರೋದೇ ಒಂದು ದೊಡ್ಡದಾಗಿರ್ತಕ್ಕಂಥ ಕೀರ್ತಿ ಅಂದಾಗ ರಂಭಾವತಿ ಹೇಳ್ತಾಳೆ, ಹಾಗಾದರೆ ನೀವು ಶರಣರಾಗಿ ಬಿಡಬೇಕಾಗಿತ್ತು ಅಂತ. ಆದರೆ ಆ ಶರಣನ ವ್ಯಕ್ತಿತ್ವ ಅಷ್ಟು ಸುಲಭ ಅಲ್ಲ. ಅವನು ಬಸವಣ್ಣನ ಒಂದು ವಚನವನ್ನು ಬಿಜ್ಜಳ ಹೇಳ್ತಾನೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಈಟೆಲ್ಲ ಬೇಡಗಳನ್ನು ತಲೆಗೆ ಸುತ್ತುಕೊಂಡು ರಾಜಕೀಯದಾಗ ಬದುಕಿ ಉಳಿಯೋದಂತ ಅದೇ ಈ ಶರಣರ ನೀತಿ ಅಂದರೆ ಆದೀತು. ಭಕ್ತಿ ಬೇಡ, ಆ ಲಿಂಗಾರ್ಚನೆ, ಭಜನೆ, ಗೋಷ್ಠಿ ಎಲ್ಲವೂ ಕೂಡ ಎಲ್ಲ ರೀತಿಯಲ್ಲೂ ಅವರು ಒಂದೇ ಒಂದು ಇದ್ದಾರೆ. ಆದರೆ ನನ್ನ ಬಾಳ್ನಾಗೆ ನಾನು ಕಲಿತು ಒಂದು ಸತ್ಯ ಅಂದ್ರೆ ನಾ ಅದೀನಿ, ದೇವರಿಲ್ಲ ಅಂತಕ್ಕಂಥ ಮಾತನ್ನು ಅವನು ಹೇಳ್ತಾನೆ. ಅಂದರೆ ಬಸವಣ್ಣನವನ ತತ್ವಚಿಂತನೆಗಳನ್ನು ನಾನು ಅಳವಡಿಸ್ಕೊಳ್ಳತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ ಅಂತ. ಅಷ್ಟೊತ್ತಿಗೆ ಆ ಬಸವಣ್ಣ ಅವನು ಬಂದಿದ್ದಾನೆ, ಒಂದು ಹೊರಗಡೆ ಗದ್ದಲ ಕಾಣಿಸ್ಕೊಳ್ತದೆ. ಅವನು ಬಸವಣ್ಣ ಅರಮನೆಗೆ ಬಂದಿದ್ದಾನೆ ಅಂತಕ್ಕಂಥ ಸುದ್ದಿ ಬಂದಾಗ ಆಗ ಎಲ್ಲರೂ ಅವನ ಕಡೆಗೆ ಗಮನ ಹರಿಸ್ತಾರೆ. ಆಗ ಪವಾಡ ಆಯಿತು ಅಂತಕ್ಕಂಥ ಸುದ್ದಿ ಊರಲ್ಲೆಲ್ಲ ಹಬ್ಬಿದೆ ಅನ್ನೋದು ಇಲ್ಲಿ ಎರಡನೇ ದೃಶ್ಯದಲ್ಲಿ ಗೊತ್ತಾಗ್ತದೆ. ಮೂರನೇ ದೃಶ್ಯದಲ್ಲಿ ಏನಾಯಿತು ಅನ್ನೋದನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.